ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡೋದಕ್ಕೆ ಜನರು ಆತಂಕ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಣಗಿ ನಿಂತ ಮರಗಳು ಜನರ ಜೀವಕ್ಕೆ ಕಂಟಕವಾಗ್ತಾ ಇದೆ. ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಬಾಲಕ ಐಸಿಯುನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡೋ ಪರಿಸ್ಥಿತಿ ಎದುರಾಗಿದೆ. ಅಪ್ಪನ ಜೊತೆಗೆ ಶಾಲೆಗೆ ಹೊರಟಿದ್ದ ಬಾಲಕನ ಪರಿಸ್ಥಿತಿ ಗಂಭೀರವಾಗಿದೆ.
ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಜೀವನ್ಮರಣದ ಹೋರಾಟ. ಅಪ್ಪನ ಜೊತೆಗೆ ಶಾಲೆಗೆ ಹೊರಟಿದ್ದ ಬಾಲಕನ ಸ್ಥಿತಿ ಗಂಭೀರ.
ಪ್ರತಿದಿನ ತನ್ನ ತಂದೆಯೊಂದಿಗೆ ಶಾಲೆಗೆ ಹೋಗ್ತಿದ್ದಂತ ಬಾಲಕ ಅಪಘಾತಕ್ಕೀಡಾಗಿದ್ದಾನೆ. ಅದಕ್ಕೆ ಪ್ರಮುಖವಾದಂತ ಕಾರಣ ಆಗಿರೋದು ಬಿಬಿಎಂಪಿಯ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು.
ಹೀಗೆ ಸೂಟು ಬೂಟು ಹಾಕೊಂಡು ಫೋಟೋಗೆ ಪೋಸ್ ಕೊಡ್ತಿರೋ ಬಾಲಕನ ಹೆಸರು ಜಾರ್ಡೆಮ್ ಲೂಕಸ್. ಬೆಳಿಗ್ಗೆ ಅಪ್ಪನ ಜೊತೆಯಲ್ಲಿ ಶಾಲೆಗೆ ಹೋಗುವಾಗ ಮರ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಎಂಆರ್ಎಸ್ ಪಾಳ್ಯದಲ್ಲಿ ವಾಸವಾಗಿದ್ದ ಒಂಬತ್ತು ವರ್ಷದ ಬಾಲಕ ಜಾಡೆಮ್ ಲೂಕಸ್ ನಂದಿದುರ್ಗ ರಸ್ತೆಯಲ್ಲಿ ಬೈಕ್ನಲ್ಲಿ ಬರುವಾಗ ಮಾವಿನ ಮರದ ಕೊಂಬೆ ಬಿದ್ದು ದುರ್ಘಟನೆ ಸಂಭವಿಸಿದೆ. ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಬೃಹತ್ ಗಾತ್ರದ ಮಾವಿನ ಮರದ ಕೊಂಬೆ ಬಿದ್ದು ಬಾಲಕನ ತಲೆಗೆ ಗಂಭೀರ ಗಾಯಗಳಾಗಿವೆ. ಖಾಸಗಿ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ.
ನನಗೆ ಸಣ್ಣ ಶೋಲ್ಡ್ರಿಗೆ ಸಣ್ಣ ಇಂಜೂರ್ ಆಗಿದೆ. ಆದರೆ ಮಗ ಸ್ವಲ್ಪ I C U ಅಲ್ಲಿ ಸ್ವಲ್ಪ ಕ್ರಿಟಿಕಲ್ ಆಗಿದೆ. ಸಿ ಟಿ ಸ್ಕ್ಯಾನ್ ತೆಗೆದು ಹೇಳ್ತಾರೆ ಸರ್ಜರಿ ಏನು ಮಾಡಬೇಕು ಏನು. ಅದು ಬಂದ ತಕ್ಷಣ ಅದು ಹೆಂಗೆ ಬಿತ್ತು, ಎಲ್ಲಿ ಬಿತ್ತು ಏನು ನನಗೆ ಇವಾಗಲೂ ಅದು ರೀಕಾಲ್ ಮಾಡೋಕ್ಕೆ ಆಗ್ತಾಯಿಲ್ಲ ಸರ್. ಅದು ಬಿದ್ದ ತಕ್ಷಣ ಕೆಳಗಡೆ ಬಿದ್ದುಬಿಟ್ಟೆ. ಯಾರೋ ಬಂದು ಕೈ ಕೊಟ್ಟರು, ಎಬ್ಸಿದ್ರು. ಅಷ್ಟರೊಳಗೆ ನಮ್ಮ ಮಗನ್ನ ಯಾರೋ ಒಬ್ಬ ಪುಣ್ಯಾತ್ಮ ತೊಗೊಂಬಂದು ಬ್ಲೀಡ್ ಆಗ್ತಾಯಿತ್ತು ಅಷ್ಟರೊಳಗೆ ಅವನಿಗೆ.
ಆ ತಂದೆ ಮುಂದೆಡೆ ಕುಂಡಿಸ್ಕೊಂಡು ಮಗನ ಹಿಂದ್ಗಡೆ ಕುಂಡಿಸ್ಕೊಂಡು ಹೋಗ್ತಾ ಇದ್ದ. ದಿಢೀರ್ನೆ ಮರ ಬಿದ್ದೋಯ್ತು. ಆ ತಂದೆಗೆ ಮಿಸ್ ಆದ, ಮಗನಿಗೆ ಸ್ವಲ್ಪ ಏಟಾಗ್ಬಿಡೋದು ತುಂಬ.
ಹೆಲ್ಮೆಟ್ ಹಾಕೊಂಡಿದ್ರಾ ಫಾದರ್ ಅವರು?
ಹಾಕೊಂಡಿದ್ರು ಸರ್, ಹಾಕೊಂಡಿದ್ರು, ಹಾಕೊಂಡಿರ್ಲಿಲ್ಲ.
ಮಗ
ಆದ್ದರಿಂದ ಆ ಮರ ಆ ರೀತಿ ದಿಢೀರ್ನೆ ಬಿದ್ದೋಯ್ತು.
ರಾಜಧಾನಿಯಲ್ಲಿ ಮರಗಳು ಬಿದ್ದು ಪದೇ ಪದೇ ಅವಘಡ ಸಂಭವಿಸುತ್ತಿದ್ರು ಪಾಲಿಕೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಸದ್ಯ ಮಗನನ್ನ ರೆಡಿ ಮಾಡಿ ಶಾಲೆಗೆ ಕಳಿಸಿದ್ದ ತಾಯಿ ಮಗನ ಸ್ಥಿತಿ ಕಂಡು ಶೋಕಸಾಗರದಲ್ಲಿ ಮುಳುಗಿದ್ದಾರೆ. ಮರಗಳನ್ನ ತೆರವು ಮಾಡದ ಪಾಲಿಕೆ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ.
ಫಾರೆಸ್ಟ್ ಅವರಾಗಲಿ, ನಮ್ಮ ಬಿ ಬಿ ಎಂ ಪಿ ಅವರು, ಮೇನ್ ಫಾರೆಸ್ಟ್ ಅವರು ಪ್ರತಿಯೊಂದು ಮರನೂ ಚೆಕ್ ಮಾಡಬೇಕು, ಅವ್ರ ಕರ್ತವ್ಯ ಅದು. ಹಸಿ ಮರ ಬಿದ್ದಿದೆ ಅಂದರೆ ಲೆಕ್ಕ ಮಾಡಿ, ಸಪೋಸು ಏನಾದರೂ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ಯಾರು ತಗೊತಾರೆ? ಹ್ಞೂ ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ಇದುವರೆಗೂ ಏನು ಹೇಳಿಲ್ಲ.
ಮರಗಳನ್ನ ತೆರವು ಮಾಡೋ ಬಗ್ಗೆ ಗಮನಹರಿಸದೆ ಸೈಲೆಂಟ್ ಆಗಿರೋ ಪಾಲಿಕೆ ಅಧಿಕಾರಿಗಳು ದುರ್ಘಟನೆ ಬಳಿಕ ಆಸ್ಪತ್ರೆಗೆ ಭೇಟಿ ನೀಡಿರುವ ಬಿಬಿಎಂಪಿ ಅಧಿಕಾರಿಗಳು ಬಾಲಕನ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದಿದ್ದಾರೆ.
ಸ್ಕೂಲ್ ಶಾಲೆ ಕರ್ಕೊಂಡು ಹೋಗ್ಬೇಕಾದ್ರೆ ಸಣ್ಣ ಬ್ರಾಂಚ್ ಬಿದ್ದಿದೆ. ಬ್ರಾಂಚ್ ಬಿದ್ದಾಗ ಮಗುಗೆ ಸ್ವಲ್ಪ ಇಂಜುರಿ ಆಗಿದೆ. ಇಂಜುರಿ ಆಗಿರೋದ್ರಿಂದ ಈಗ ಜೈನ್ ಹಾಸ್ಪಿಟಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ನಡೀತಾ ಇದೆ.
ನೀವು
ವಿಸಿಟ್ ಮಾಡಿದ್ದೀವಿ. ಆಕಸ್ಮಿಕ ಬಿದ್ದಿರೋ ರೆಂಬೆ ಅದು, ಯಾವುದು ಮಳೆ ಇಲ್ಲ, ಗಾಳಿ ಇಲ್ಲ, ಏನೂ ಇಲ್ಲ, ಆಕಸ್ಮಿಕವಾಗಿ ರೆಂಬೆ ಮುರ್ಕೊಂಡು ಬಿದ್ದಿದೆ, ಹಸಿ ರೆಂಬೆ.
ಕೆಲವೇ ತಿಂಗಳ ಹಿಂದೆ ವಿಜಯನಗರದ ಬಳಿ ಆಟೋ ಮೇಲೆ ಮರ ಬಿದ್ದಿತ್ತು. ಆಟೋ ಡ್ರೈವರ್ ಚಿಕಿತ್ಸೆ ಸಿಗದೆ ಸಾವನ್ನಪ್ಪಿದ್ದ. ಅದಕ್ಕೂ ಮೊದಲು ರೆಸಿಡೆನ್ಸಿ ರಸ್ತೆಯಲ್ಲೂ ಬೈಕ್ ಸವಾರನ ಮೇಲೆ ಮರ ಬಿದ್ದಿತ್ತು. ಇದೀಗ ಬಾಲಕನ ಸರದಿ ಎನ್ನುವಂತಾಗಿದೆ.
ಒಂಬತ್ತು ವರ್ಷದ ಬಾಲಕ, ಮೂರನೇ ತರಗತಿ ಓದ್ತಿರುವಂತನ್ನು, ಬದುಕಿ ಬಾಳ್ಬೇಕಾದಂತ ವಿದ್ಯಾರ್ಥಿ ಬಾಲಕ ಈಗ ಆಸ್ಪತ್ರೆಯ I C ಯುನಲ್ಲಿ ಚಿಕಿತ್ಸೆ ಪಡೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.